Hi friends, welcome to my new blog.
ಸ್ವಾಗತಂ ಸುಸ್ವಾಗತಂ.
ಇವತ್ತು ನಾವು ಹೋಗ್ತಾ ಇರೋ ಪ್ಲೇಸು ಸಿದ್ದಾಪುರ ನೆಟ್ಗೋಡ್ ಫಾಲ್ಸು. ಇದು ಕುಮಟಾಯಿಂದ ಸುಮಾರು ಒಂದು 52 ಕಿಲೋಮೀಟರ್ ದೂರ ಇದೆ. ಇದು ನೆಕ್ಸ್ಟ್ ಹಿಂಗೆ ಕಂಟಿನ್ಯೂ
Who stopped you?
ಮುಂದೆ ಹೋಗ್ತಾ ಎಲ್ಲ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಚಂದಾವರ.
ಚಂದಾವರದಲ್ಲಿ ಹನುಮಂತ, ವಿನಾಯಕನ ಬೈಕಿಂದು ಹನುಮಂತ.
ಹನುಮಾನ್ ಟೆಂಪಲ್ ಇಲ್ಲಿ ನೋಡಿ. ಹಾಯ್ ಫ್ರೆಂಡ್ಸ್, ಇದು ಕುಮಟಾಯಿಂದ ಬರುವಾಗ ರೂಟ್ ಇದು. ಇದು ಈ ಕಡೆ ಹೊನ್ನಾವರಿಂದ ನಾವು ಹೋಗೋ ರೂಟು.
ಅಯ್ಯೋ.
ಬಾರೋ ಎಣ್ಣೆ ಸಿಗ್ತಿಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಬಂದರು ಬಂದರು ಬಾವ ಬಂದರು.
ಬರೀ ಇಂಥದೆಯಾ?
ಬಾಟ್ಲು ಅದೇ ನೋಡ ಕೊಡು. ಹೌದಾ, ನೋಡ ಕೊಡಿ. ನಾವು ಯಾಕಂದ್ರೆ ಇಲ್ಲಿ ಮ್ಯಾಲೆ ಹೋಗ್ತಾ ನಮಗೆ ಗೊತ್ತಿಲ್ಲ, ನಾವು ಈ ಕೆಳಗಿಂದ ಬಂದವರಲ್ಲ.
ಪೆಟ್ರೋಲ್ ಇಲ್ಲ ನೋಡ್ಲ ಐತನ.
ಪೆಟ್ರೋಲು ನಾನು ನಿನ್ನೆ ಗಾಡಿ ಕೆಳಗೆ ಬರಲೇ ಇಲ್ಲ, ಸ್ವಲ್ಪ ಕಡಿಮೆ ಇತ್ತು, ಹಾಕ್ಕೊಂಡು ಬರಲಿಲ್ಲ.
ಹೌದು, ನಾವು ಈಚೆಗೆ ಇಲ್ಲಿ ಹೋಗೋರು ನೆಟ್ಗೋಡ್ ಫಾಲ್ಸು. ಹಾಂ ಹಾಂ,
ಆ ಕರ್ಣನಂತೆ
ಅಂತ ಬಿಕ್ಕಳ್ತಾ ಇದ್ರೆ.
ನೀದಾನಿಯಾದೆ. ನೋಡಿ ಫ್ರೆಂಡ್ಸ್, ಮಳೆ ಬಂತ? ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ.
ಇಲ್ಲ ಇಲ್ಲಿ ಬರ, ಇಲ್ಲಿ ಬರ, ಇಲ್ಲಿ ಬರ, ತೆಗುದಂಗೆ ಇಲ್ಲಿ ಬರ, ಇಲ್ಲಿ ನೋಡಪ್ಪ, ಇಲ್ಲಿ ಬರ. ಯಾವ ಕಡೆ ತೆಗುದಿಲ್ಲ ಇದಲ್ಲ ಅಲ್ವ ಇರ.
ಮಹಾಪುಣ್ಯವಂತರು ನಿನ್ನನ್ನು ಹೆತ್ತವರು, ಮಹಾಪುಣ್ಯವಂತರು. ಪೆಟ್ರೋಲ್ ದಾನಿ.
ಬಾಟ್ಲು ಸಾಕಲ್ಲ ಅಣ್ಣ?
ಸೋಷಿಯಲ್ ಸರ್ವಿಸ್ನಲ್ಲಿ ಭಾಗಿಯಾಗ್ತಾ ಇರೋ.
ಹಾಂ ಹಾಂ, ನಮಗೆ ಇಲ್ಲಿ ಮೇಲೆ ಗೊತ್ತಿಲ್ಲ ಸಲಗಿ. ಹೌದಾ, ಓಕೆ. ಕುಡು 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 ಕುಡು.
It's okay.
ನಾವು ಮುಂದೆ ಹೋಗೋರಾಗಿತ್ತು. ಹಿಂಗೆ ಹಿಂಗೆ ಫಾಲ್ಸ್ ನೋಡಲಿತ್ತು. ಅಣ್ಣ ನೆಟ್ಕೊಡು ಫಾಲ್ಸು. ಟೀ ಅಂಗಡಿ, ಟೀ ಅಂಗಡಿ, ಟೀ ಟೀ ಅಂಗಡಿ, ಟೀ ಅಂಗಡಿ ಅಲ್ಲೊಂದು ಬೇಕು, ಇನ್ನೊಂದು ಬೇಕು. ಅಲ್ಲ, thanks. ಅಲ್ಲ, ಫಾಲ್ಸ್ನ ಹತ್ತಿ ಇಳಿಯೋಕೆ ನಮ್ಮ ಆನೆನ ರೆಡಿ ಮಾಡ್ತಿದ್ದೀವಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಕುಮಟಾಯಿಂದ ಬರೋ ರೂಟು. ಹೀಗೆ ಕ್ರಾಸ್ ಆದರೆ ಸಿದ್ದಾಪುರ ಆಗ್ತದೆ. ನಾವೀಗ ಹೀಗೆ ಒಳಗೆ ಹೋಗ್ಬೇಕು, ಈ ರೂಟ್ ಹಿಡಿಬೇಕು. ಇಲ್ಲಿಂದ ಸುಮಾರೊಂದು 25 ಕಿಲೋಮೀಟ್ರ್ ಆಗ್ತದೆ. ಹಾಗೆ ಇಲ್ಲಿ ಮತ್ತೆ 3 ಕಿಲೋಮೀಟ್ರು ಟ್ರೆಕ್ಕಿಂಗ್ ಇರ್ತದೆ. ಒಂದು ಹೋಗ್ತಾ ಫಾಲ್ಸ್ ರೂಟಲ್ಲಿ ಸಿಗ್ತೀನಿ.
ಪ್ರವೇಶ ನಿರ್ಬಂಧಿಸಲಾಗಿದೆ.
ದೇವ್ರೆ,
ಸೀದಾ ಹೋದ್ರೆ ಮ್ಯಾಲೊಂದು ರೋಡ್ ಹೋತು, ಮ್ಯಾಲೊಂದು ರೋಡ್ ಹೋಗ್ಬಿಡಿ.
ಹಾಂ,
ಎಡ್ ಬದಿಗೆ ಹೋಗಿತ್ತ ಹೋಗಿ.
ಎಡಬದಿಗೆಲ್ಲ ಹೋಗ್ತಾ ಹೋಗ್ತಾ ಫುಲ್ ಎಡಬದಿ. Thanks ಅಣ್ಣ.
ಅಲ್ಲಿ ವಿಡಿಯೋ ಮಜಾ ಇತ್ತು, ನಾನು ವಿಡಿಯೋ ಮಾಡ್ತಾನೆ ಅಂತ ಕಂಡಿದ್ದೆ, ಅದು ಸ್ಟಾರ್ಟ್ ಆಗಲ್ವಾಗಿತ್ತು.
ಹ್ಞೂ ಹಲೋ ಫ್ರೆಂಡ್ಸ್, ಇಲ್ಲಿ ನೋಡಿ ನೆಟ್ಗೋಡ್ ಫಾಲ್ಸ್ ರೂಟು ಹಿಂಗೆ ಕ್ರಾಸ್.
ನೆಟ್ಗೋಡ್ ಸ್ಟ್ರೇಟ್ ಹೋಗ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ವಾ, ಎಸ್, ಹಾ ಇದು ಮಸ್ತ್ ಆಗ್ತದೆ.
ಸಂಗೀತ ಗಾಡಿ.
ಎಸ್
ಸ್ವಾಮಿ ನೆಟ್ಗೋಡ್ ಫಾಲ್ಸ್ ಹಿಂಗೆಯಾ? ಎಷ್ಟು ಎಷ್ಟು ಕಿಲೋಮೀಟರ್ ಬರ್ತೀನ? ಅರ್ಧನಾ?
Thanks.
ಅಜಾ ಫಾಲ್ಸ್ ಹಿಂಗೆ ಹೋಗೋದಯ್ಯ? ಇಲ್ಲಿ ಎಷ್ಟು ದೂರ ಆಗುತ್ತೆ ಅಜಾ?
ಒಂದು ಅರ್ಧ ಕಿಲೋಮೀಟರ್.
ಅರ್ಧ ಕಿಲೋಮೀಟರ್. ಹಲೋ ಫ್ರೆಂಡ್ಸ್, ಇಲ್ಲಿ ನೋಡಿ ನೆಟ್ಗೋಡ್ ಫಾಲ್ಸ್ಗೆ ಬಂದ್ಬಿಟ್ಟು, ಆದರೆ ಗಾಡಿನ ಇಲ್ಲೇ ಪಾರ್ಕ್ ಮಾಡಬೇಕು. ನಾವು ಮುಂದೆ ಇದೇ ರೂಟಲ್ಲಿ ಹೋಗಬೇಕು. ಇಲ್ಲಿ ನಮ್ಮೊಂದು ಮನೆ ಕಟ್ಕೊಂಡು ಜೀವನ ಮಾಡ್ತಾರೆ. ಆದರೆ ಇಲ್ಲಿ ಉಳಿದೇ ಒಂಥರ ಸ್ವರ್ಗ.
ನಾವು
ಯಾಕಂದರೆ ಯಾವುದೇ ರೀತಿಯ ಟ್ರಾಫಿಕ್ ಸಮಸ್ಯೆ ಇಲ್ಲ, ಜೀವನದಲ್ಲಿ ಆರಾಮಾಗಿ ನೆಮ್ಮದಿಯಿಂದ ಇರ್ಬೋದು.
ರೆಡ್ ಲೈಟ್ ಇಲ್ಲ.
ಜೈ ಶ್ರೀರಾಮ್. ಇಲ್ಲಿ ನೋಡಿ, ಇದೊಂಥರ ಮೇನ್ ಗೇಟ್ ಇದ್ದಂಗೆ. ಅಂದರೆ ಹೋದಾಗ ಇದನ್ನು ಕ್ಲೋಸ್ ಮಾಡಿ ಪಾಸಾಗಿ, ಯಾಕಂದರೆ ದನ ಏನಾದ್ರು ಪಾಸ್ ಆಗ್ತದೆ ಅಂತ ಅಜ್ಜ ಮೊದಲೇ ಹೇಳಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಫಾರೆಸ್ಟ್ಗೆ ಎಂಟ್ರಿ ಆಗೋಕ್ಕಿಂತ ಮೊದಲೇ ಇಂಥ ಒಂದು ಕಾಲು ಸಂಕ ಸಿಗತ್ತೆ. ಇದನ್ನು ಪಾಸಾಗಿ ಹೋಗ್ಬೇಕು. ಇದನ್ನೇ ಪಾಸ್ ಮಾಡಿದ ಮುಂದೆ ಫಾಲ್ಸ್ ರೀಚ್ ಮಾಡೇ ಮಾಡ್ತಾನೆ. ಫಾಲ್ಸ್ ಹೋಗ್ಬಂದ್ರ ಹಿಡ್ದೋಗಾಗ್ತದ?
ಹಾ, ಹೋಗಿ ಬಂದ್ವಿ.
ಹಾಂ, ಆ
100. ಹಂಗೆ.
ಆ ಹಾಂ ಹಾಂ, ಹೌದೌದಲ್ಲ? ಹಾಂ, ಅದಕ್ಕೆ ಈ ಪ್ಯಾಂಟ್ ಫಿಕ್ಸ್ ಆಗಿ ಬಂದಿದ್ದೀವಿ ನಾವು. ಓಕೆ ಓಕೆ ಓಕೆ, ಹೌದಾ? ನೀವು ಎಷ್ಟೊತ್ತು ಬಂದವ್ರು? ನೀವು ಎಷ್ಟೊತ್ತು ಬಂದವ್ರು ನೀವು?
ನಾವು ಸುಮಾರು 2 ಅವರ್ ಬೀಜ ಬಾಯಿ ಬರುತ್ತೆ.
ಹೌದಾ? ಹಾಂ ಫ್ರೆಂಡ್ಸ್, ಈಗ ನೆಟ್ಗೋಡ್ ಫಾಲ್ಸ್ನ ಎಂಟ್ರಿ ಆಗ್ತಿದ್ದೀವಿ.
ಸೈಕ್ ಸೈಕ್
ಆದರೆ ಫಾಲ್ಸ್ ರೂಟ್ ಮಾತ್ರ ನೋಡಿ, ಫುಲ್ ಫಾರೆಸ್ಟ್ ಲ್ಯಾಂಡಲ್ಲಿ ಹೋಗೋದು ಸಖತ್ತಿದೆ. ಆದರೆ ಹೋದಂಥ ಫ್ರೆಂಡ್ಸ್ ಹೇಳ್ತವ್ರೆ, ಬೀಜ ಮಾತ್ರ ಬಾಯಿಗೆ ಬಂದುಬಿಡ್ತದೆ ಅಂಥ ಫಾಲ್ಸ್ ಇದು.
ಚಿಕ್ಕದಲ್ಲಿ ಬಂದಿದ್ದವ್ರಿಗೆ ಮಾತ್ರ ಈ ಫಾಲ್ಸ್
ಸೈಕಾಗಿದೆ. ಹಾಂ, ಎಂಟ್ರಿ ಆಗ್ತದೆ ನೋಡಿ ಫ್ರೆಂಡ್ಸ್. ಫಾಲ್ಸ್ನ ಸೌಂಡು ನಿಮ್ಗೆ ಕೇಳಿಸ್ತಾ ಇರ್ಬೋದು, ಹೆವಿ ಇದೆ ಅನ್ನಿಸ್ತಾ ಉಂಟು. ಆದರೆ ಬಂಡು ಧೈರ್ಯ ಅಂತಾರಲ್ಲ, ಅದು ನಮ್ಮ ಬಾಯ್ಸಲ್ಲಿ ಯಾವತ್ತೂ ಜಾಸ್ತಿ.
ಬಂಡ್ ಧೈರ್ಯ.
ಏನು ಹೇಳ್ತೇನೆ ಹನುಮಂತ?
ಎಸ್, ನಮ್ಗೆ ಸ್ವಲ್ಪ ಜಾಸ್ತಿನೇ ಇದೆ.
How is the Josh?
Hi,
ಹೂ
ನೋಡಿ ನೋಡಿ ಬಾ, ಮುಂದಿನ ಅದು ನೋಡಿ.
ನೋಡಿ ಫ್ರೆಂಡ್ಸ್, ಫಾಲ್ಸು ಇನ್ನೂ ನಾವು ಟಾಪಲ್ಲಿ ನೋಡ್ತಿದ್ದೀವಿ. ಇನ್ನು ಮುಂದೋಗಿ ಕೆಳಗಿಂದ ನೋಡಬೇಕು. ಆ ವ್ಯೂನ ಹನುಮಂತ ನಿಮ್ಗೆ ತೋರಿಸ್ತಾನೆ, ಬನ್ನಿ.
ಎಸ್, ನಾನು ತೋರಿಸ್ತೀನಿ.
ನೋಡಿ, ಪಾರ್ಟಿ ಮಾಡ್ರೆ ಬಂದ್ಕೊಂಡು, ಆದರೆ ನಾವು ಪಾರ್ಟಿ ಮಾಡೋ ಸಿಚುವೇಶನ್ ಇಲ್ಲ.
ಇಲ್ಲ.
ಆದರೆ ನಮ್ಮ ದೋಸ್ತ ಒಬ್ಬ ಕೈ ಕೊಟ್ಟ, ಬದ್ಮಾಶ್ ಶ್ರೀನಿವಾಸ್ ಗೌಡ.
ನನ್ ಗಂಡ್ಸು ಅಂತ ಯಾರು ಹೇಳಿದ್ದು? ಸೂಪರ್ ನನ್ನ ಮಗ.
ಇದು ನಿಂಗೆ ಇದು ನೋಡ್ತಾ ಇದ್ದೀವಿ. ಇಲ್ಲಿ ನೋಡ್ರಿ, ಎಲ್ಲ ಕಡೆಯಿಂದ ದಾರಿ ಮಾಡಿ ಇಟ್ಟಿದ್ದಾರೆ. ಯಾವ ಕಡೆಯಿಂದ ಹೋಗ್ಕೋಬೇಕಂತ ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಾ ಇಲ್ಲ.
ನೋಡೋಣ, ರೂಟು ಇನ್ನೂ ತುಂಬ ಮುಂದೆ ಇದೆ, ಹೋಗ್ಕಾಡ್ತಾ ಹೋಗ್ತೀವಿ. ಆದರೆ ಫಾಲ್ಸ್ ಮಾತ್ರ ಸಖತ್ತಾಗಿದೆ.
ಸೈ ಹುಡುಕೋ ಅಂತರದಲ್ಲಿ ವಿನಾಯಕ್ ಗೌಡ.
ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋದು ಅದು ಹೇಳೋಕ್ಕಾಗೋದಿಲ್ಲ, ಅಷ್ಟು ಖುಷಿ ಆಗ್ತದೆ. ನೋಡುವ ಪ್ಲೇಸ್.
ಮಾತಿನಲ್ಲಿ ಹೇಳಲಾರೇನು,
ಅಯ್ಯೋ ನಿಮ್ಮ
ಮಾತು
ಮಾತಿನಲ್ಲಿ ಗೀಚಲಾರೇನು.
ಹಾಂ ಹಾಂ ಕೀ ಇಲ್ಲ ಹಾಕೊಂಡಿದ್ದೀನಿ.
ಐತಿ
ಹಾಂ ಹಾಂ ಇದೇ ರೂಟು.
ಇದೆಯಾ?
ಎಸ್
ಪಕ್ಕ ಸ್ವರ್ಗ.
ನೋಡಿ ಫ್ರೆಂಡ್ಸ್, ನೆಟ್‌ಗೋಡ್ ಫಾಲ್ಸು. ಆದರೆ ಈ ಫಾಲ್ಸ್ನ ರೂಟ್ ಮಾತ್ರ ಸೈಕ್ ಆಗಿದೆ.
ಆಯ್ತಲ್ಲ
ಈಗ ಹೆಂಗೆ ಹೋಗ್ಬೇಕಂದ್ರೆ ಫಾಲ್ಸು ಅಲ್ಲಿ ನೋಡಿ, ಆ ಡೀಪ್ ಇದೆಯಲ್ಲ ಅಲ್ಲಿ ಹೋಗ್ಬೇಕು. ಇವಾಗ ನಾವು ನೋಡ್ತಾ ಇದ್ದೀವಿ ಹೋಗೋ ರೂಟನ್ನು. ಈಗ ನಮ್ಮದು ಫಾಲ್ಸ್ಗೆ ಹೋಗುವಂಥ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗಿದೆ. ಆದರೆ ಫಾಲ್ಸ್ ರೂಟ್ ಮಾತ್ರ ಹೆವಿ ಇದೆ, ಜಬರ್ದಸ್ತ್ ಇದೆ. ಈಗೇನು ಅಂದರೆ ಎಲ್ಲ ಕಡೆ ಇಳ್ಕಂತ ಹಿಡ್ಕಂತ ಹೋಗ್ಬೇಕು. ನೋಡುವ ಏನಲ್ಲಿ ಮೊಟ್ಟೆ ಕೋಳಿ ಹೋದಂಗೆ ಹೋಗ್ತೀಯಾ? ಹಾಂ,
ಅಣ್ಣ,
ನನ್ನ ಕೈಲಿ ಆಯ್ತಾ ಇಲ್ಲ.
ಈ ಸೆಟ್ ಬಿಸಿ ಆಗೋಯ್ತಲ್ಲ ಮಾರ್ಯ.
ತಲೆ ಮೇಲೆ ಇಟ್ಟಿದೆ. ಹೂ, ಫಾಲ್ಸ್ ವ್ಯೂ ನೋಡಿ ಅಂತ ಸಖತ್ತಾದಿಂದ ಇಳಿದು ಹೋಗಕ್ಕೆ ನೋಡಿ. ಹಿಂಗೆ ಈ ಬಳ್ಳಿಯಿಂದ ಅಲ್ಲೆಲ್ಲ ಬರೋ ರೋಪ್ ಕಟ್ಟಿಟ್ಕೊಂಡ್ರೆ ಸಖತ್ತಿದೆ. ಹನುಮಂತಣ್ಣ ಮಸ್ತಿ ನೋಡಿ. ನಾವಿಲ್ಲಿ ಒಂದೊಂದೇ ಸ್ಟೆಪ್ ಹಿಡಿದು ಇಳ್ಕೊಳ್ತೀವಿ. ಹೂ, ಇಲ್ಲಿ ನೋಡಿ, ಎಲ್ಲ ಫಾಲ್ಸ್ ಹೋಗೋರು ಎಲ್ಲ ರೀತಿಯಾದ ವ್ಯವಸ್ಥೆ ಮಾಡಿ ಇಟ್ಕೊಂಡ್ರೆ. ಎಸ್ ನೋಡಿ, ಎಲ್ಲ ಕಟ್ಟಿಟ್ಟಿದ್ದಾರೆ ಸೇಫ್ಟಿಗೆ. ಹ್ಞೂ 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 ಇಳಿದೋಗು, ಕಾಲು ನೋಡಿ ಶೇಕ್ ಆಗ್ತುಂಟು. ಇಳಿದೋಗಿ ಇಳಿದೋಗಿ ಹಿಂಗೆ ಕುತ್ಕೊಂತ ಇಳಿದೋಗ್ಬೇಕು. ಫಾಲ್ಸ್ ಹೋಗಿ ಇಳಿದೋಗ್ಬೇಕಾದ್ರೆ ಮಳೆ ಬಂದಾಗ ಇದೇ ರೂಟಲ್ಲೇ ಕೂಡ ಮೇಲಿಂದ ನೀರು ಬರ್ತದೆ. ಆದರೆ ಮಳೇಲಿ ಮಾತ್ರ ಸಿಕ್ಕಾಪಟ್ಟೆ ರಿಸ್ಕ್ ಇರ್ತದೆ ಈ ಫಾಲ್ಸು. ಏನೋ ಒಂದು ನಾವು ನೋಡ್ಬೇಕಂತ ಬಂದಿದ್ದೀವಿ, ನೋಡ್ತೀವಿ. ನೋಡಿ ಎಷ್ಟು ಡೀಪ್ ಇದೆ ಅಂತ. ಅಲ್ಲಿಂದ ಹಿಂಗೆ ಸೀದಾ ಮೇಲೆ ಬರಬೇಕು. ಹನುಮಂತ
ಪ್ಲೇಸ್ ಮಾತ್ರ ಜಬರ್ದಸ್ತ್. Heaven, heaven, it's heaven.
heavy ಇದೆ,
Super super.
ಸಖತ್ ಟ್ರೆಕ್ಕಿಂಗು. ಚಿಕ್ಕದಲ್ಲಿ ದಮ್ಮಿದ್ರೆ ಇಂಥ ಪ್ಲೇಸನ್ನು ಎಕ್ಸ್ಪೀರಿಯನ್ಸ್ ಮಾಡಿ ಬನ್ನಿ, ನೋಡಿ ನೆಟ್‌ಗೋಡ್ ಫಾಲ್ಸ್ ಹೇಗಿರುತ್ತೆ ಅಂತ.
ಮಾತ್ರ ಈ ಪ್ಲೇಸ್ ಬನ್ನಿ.
ಆವಾಗ ನಿಮ್ಗೆ ಗೊತ್ತಾಗ್ತದೆ ಇದ್ರ ಮಜಾ ಹೇಗೆ ಅಂತ. ಮಳೆ ಮತ್ತು ಬಿಸಿಲಿಗೆ ಕಾಮನ ಬಿಲ್ ಮೂಡಿದೆ. ಫಾಲ್ಸ್ ನೋಡಿ ಹೇಗಿದೆ ಅಂತ, ಸೈಕ್ ಆಗಿದೆ. ನೀರು ಕೂತದೆ. ಹಾಯ್ ಫ್ರೆಂಡ್ಸ್, ಫೈನಲಿ ನಾವು ನೆಟ್‌ಗೋಡ್ ಫಾಲ್ಸ್ನ ಎಂಡ್ ಬಂದ್ಬಿಟ್ಟಿದ್ದೇವೆ. ನೋಡಿ ಸೂಪರ್ ಇದೆ. ಇದೇ ಫೈನಲ್ ಹೆವಿ ಇದೆ. ಇಲ್ಲಿ ವಿಸಿಟ್ ಮಾಡೋದು ಜೂನಿಂದ ಸೆಪ್ಟೆಂಬರ್ ವಿಸಿಟ್ ಮಾಡಿ, ಸಖತ್ ಇರ್ತದೆ ಫಾಲ್ಸ್ ಮಾತ್ರ. ಜಾಸ್ತಿ ನಾವು ಇಲ್ಲೇ ವಿಡಿಯೋನ ಕಂಪ್ಲೀಟ್ ಮಾಡ್ತಿದ್ದೀವಿ. ಯಾರು ನನ್ನ ಪೇಜ್ನ ಫಾಲೋ ಮಾಡ್ತಿದ್ರೆ ಬಟ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೇನೆ. ಬಾಯ್ ಬಾಯ್.